ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ನೈನ್ಟೀನ್ ಪರ್ಸೆಂಟ್ ಆಫ್ the ಆದಾಯ ಇವತ್ತು ಸಾಲದ ಬಡ್ಡಿಗೆ ಮತ್ತು ಸಾಲಕ್ಕೆ ಹೋಗ್ತಾ ಇದೆ.
ನಮ್ಮಿಂದ ಹಾಳಾಗಿಲ್ಲ.
ಯಾಕಂತಂದ್ರೆ ಈಗ ಉದಾಹರಣೆಗೆ ಎರಡ್ ಸಾವಿರ ಇಪ್ಪತ್ತ್ ಮೂರಲ್ಲಿ ನಾವು ಸಾಲ ತೀರಿಸಿದ್ವಿ. ಯಾರ ಸಾಲ? ಎರಡ್ ಸಾವಿರ ಹದಿಮೂರಲ್ಲಿ ಸಿದ್ದರಾಮಯ್ಯ ತೆಗೆದುಕೊಂಡಿರುವಂತಹ ಸಾಲ, ವರ್ಲ್ಡ್ ಬ್ಯಾಂಕು ಮತ್ತು ಇದರ ಸಾಲಗಳನ್ನ ಹತ್ತು ವರ್ಷ ಮಾರಟೋರಿಯಂ ಪೀರಿಯಡ್ ಇತ್ತು, ಬರೀ ಇಂಟ್ರೆಸ್ಟ್ ಇತ್ತು. ಅಸಲು ಒಂದೇ ಸತಿ ಕಟ್ಟಬೇಕು ಹನ್ನೊಂದನೇ ವರ್ಷ. ಅದು ನಮ್ಮ ಪಾಲಿಗೆ ಬಂತು, ನಾವು ಕಟ್ಟಿದ್ದೇವೆ. ಅಲ್ಲ, ಒಂದ್ ನಿಮಿಷ ಕೇಳಿ. ಅಲ್ಲ, ಒಂದ್ ಒಂದ್ ನಿಮಿಷ. ಅಲ್ಲ, ಅಲ್ಲ,
ಸರ್ಕಾರದ ಸಾಲ, ವರ್ಲ್ಡ್ ಬ್ಯಾಂಕ್ ಸಾಲ, ಈ ಮುಖ್ಯಮಂತ್ರಿ ವಿವೇಚನಾ ಕೋಟ ಎಲ್ಲಿಂದ ಪ್ರಾರಂಭ ಆಯ್ತು, ಹೇಗ್ ಪ್ರಾರಂಭ ಆಯ್ತು, ಎಷ್ಟು ಲಕ್ಷ ಕೋಟಿ ಇದಕ್ಕೆ ಹೋಯ್ತು ಅಂತ ಹೇಳಿ ಅಷ್ಟೇ ಕೇಳ್ತಾ ಇರೋದು ನಾನು.
ಅದೇ ವಿವೇ ವಿ ಮುಖ್ಯಮಂತ್ರಿ ವಿವೇಚನೆ ನಿಧಿ ನಮ್ಮಿಂದ ಪ್ರಾರಂಭ ಆಗಿಲ್ಲ. ಒಂದೇ ನಿಮಿಷ, ಎಲ್ಲಾ
ವರ್ಲ್ಡ್
ಸರ್, ಒಂದ್ ಅಲ್ಲ,
ಸರ್ಕಾರಗಳಲ್ಲೂ,
ಬ್ಯಾಂಕ್ ಅದೆಲ್ಲ ಇದ್ದೇ ಇರ್ತದೆ ಸರ್.
ಒಂದ್ ಹೇಳ್ಬೋದು ಅಂದ್ರೆ,
ಒಂದೇ ನಿಮಿಷ, ಎಲ್ಲಾ ಸರ್ಕಾರಗಳಲ್ಲೂ
ನೀವು ಮಾಡಿದಿರಿ ನಾವು ಕಟ್ಟಬೇಕು, ನಾವು ಮಾಡಿರ್ತೀವಿ ನೀವು ಕಟ್ಟಬೇಕು ಸರ್ಕಾರದಿಂದ.
ಅಲ್ಲ, ನನ್ಗನ್ಸುತ್ತೆ
ಆದಲ್ರಿ.
ಬೇಡ, ಬೇಗ ಮುಗಿಸುವ.
ಯಾವಾಗಿಂದ ಮುಖ್ಯಮಂತ್ರಿಗಳ ವಿವೇಚನೆ ಬಂತು ಆವಾಗಿಂದ ಕೋಟ ಬಂದಿದೆ.
ಅದೇ ಸರ್, ಬರೇ ಲಾಸ್ಟ್ ತ್ರೀ ಟರ್ಮ್ಸ್ ಇಂದ ಬಂತಂತ ಇರೋದು ನಾನು,
ಸರ್, ಈಗ ಮಾನ್ಯ ಬೊಮ್ಮಾಯಿ
ಆಯ್ತು,
ಮುಂಚೆ ಇರ್ಲಿಲ್ಲ ಇದು.
ಅವರಿಗೆ ಸರಾಗವಾಗಿ ಮಾತನಾಡ್ಲಿಕ್ಕೆ ಕೊಡಿ. ಆಮೇಲೆ ಅವ್ರು ಮಾತಾಡ್ ಕೂತ್ರ ಮೇಲೆ ಅವರು ಕ್ಲಾರಿಫಿಕೇಶನ್ ಕೇಳ್ತಾರೋ ಅಥವಾ ಇನ್ನೇನಾರು ಅಬ್ಜೆಕ್ಷನ್ ಮಾಡ್ಲಿ, ಅವರಿಗೆ
ಓಕೆ.
ಅಲ್ಲ, ತಮ್ ತಾವೇ ಸರ್ಕಾರದಲ್ಲಿದ್ದೀರಿ.
ಸ್ವಾತಂತ್ರ್ಯ ಇದೆ. ಮಾತಾಡ್ಲಿಕ್ಕೆ ಬಿಡದೇ ಇದ್ರೆ.
ಆಯ್ತು, ನೀವು ಬಿಡಿ ಅವ್ರಿಗೆ ಒಮ್ಮೆ.
ಸರ್, ಜ್ಞಾನೇಂದ್ರಣ್ಣ ಜ್ಞಾನೇಂದ್ರಣ್ಣ ಒಂದು ನಿನ್ನೆ ಸಿ ಎಂ ಮಾತಾಡ್ಬೇಕಾದ್ರೆ ಎಷ್ಟು ಅಬ್ಜೆಕ್ಷನ್ ಮಾಡಿದ್ರಿ ಸರ್?
ಏ ಗೋಪಾಲ್ ಕೃಷ್ಣ ಕೂತ್ಕೊಳ್ಳಿ. ಗೋಪಾಲ್ ಕೃಷ್ಣ ಬೇಲೂರವ್ರೆ ಕೂತ್ಕೊಳ್ಳಿ.
ಎಷ್ಟು ಸರಿ ಕೂರ್ಸಿದ್ರಿ ಸರ್?
ಮಾನ್ಯ
ಬೇಲೂರವ್ರೆ,
ಸಿ ಎಂ ಮಾತಾಡ್ಬೇಕಾದ್ರೆ ಎಷ್ಟು ಸರಿ?
ಮಾನ್ಯ ಸಭಾಧ್ಯಕ್ಷರೇ, ಮಾನ್
ಅದೇ ಹಂಗೆ ತಾನೇ.
ಬೇಲೂರವ್ರೆ.
ಏನಿಲ್ಲ, ಮೊದಲಿಂದ ಇದೆ ಅದು.
ಕೊಟ್ಟ ಟೈಮ್ ಕೊಡ್ರಿ ಇವ್ರಿಗೆ. ಸಿ ಎಂ ಎಟ್ ಎಟ್ ಉತ್ತರ ಕೊಟ್ರು, ಎಷ್ಟು ತಾಸು ಕೊಟ್ರು?
ಮುಖ್ಯಮಂತ್ರಿ ವಿವೇಚನೆ ಆದೇಶಗಳನ್ನ ಎಲ್ಲಾ ಮುಖ್ಯಮಂತ್ರಿ ಕಾಲದಲ್ಲಿ ಮಾಡಿರುವಂತಹದ್ದು ಉದಾಹರಣೆ ಇದೆ. ನಮ್ಮ ಕಡೆನೂ ನಮ್ಮ ಕಡೆ ನಮ್ಗಿಂತ ಹಿಂದಿರೋ ಮುಖ್ಯಮಂತ್ರಿಗಳು ಆಜ್ಞೆ ಮಾಡಿರುವಂತಹದ್ದು ಕೂಡ ಇದೆ. ಇದೇನು ಹೊಸದೇನಲ್ಲ. ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಈ ಈ ನಮ್ಮ ಆದಾಯ ಇವ್ರು ಹೇಳ್ತಾರೆ ಬಹಳ ಶಿಸ್ತು ಮಾಡಿದ್ದೀವಿ ನಾವು, ಅದನ್ನ ಮಾಡಿದ್ದೀವಿ ಅಂತೆಲ್ಲ ಹೇಳ್ತಾರೆ. ನಾನು ಸುಮ್ಮನೆ ಒಂದು ಸಣ್ಣ ಸಣ್ಣ ಉದಾಹರಣೆ ಕೊಡ್ತೀನಿ. ಕಳೆದ ವರ್ಷ ಅವ್ರು ಏನು ಹೇಳಿದ್ರು, ಬಜೆಟ್ ಎಸ್ಟಿಮೇಟು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆರುನೂರ ಐವತ್ತೆರಡು ಕೋಟಿ ನಾವು ಓನ್ ಸ್ಟೇಟ್ ಓನ್ ಸ್ಟೇಟ್ ಟ್ಯಾಕ್ಸಸಲ್ಲಿ ಕಲೆಕ್ಟ್ ಮಾಡ್ತೀವಿ ಅಂದರು. ಕಲೆಕ್ಟ್ ಮಾಡೋದು ರಿವೈಸ್ ಎಸ್ಟಿಮೇಟಲ್ಲಿ ಎಷ್ಟು? ಒಂದು ಲಕ್ಷ ಅರವತ್ತೊಂದು ಸಾವಿರ ಕೋಟಿ. ಹದಿನಾಲ್ಕು ಸಾವಿರ ಕೋಟಿ ಅವರು ಬಜೆಟಲ್ಲೇ ಎಸ್ಟಿಮೇಟ್ ಮಾಡಿದ್ದು ಇವತ್ತು ಸಾಧನೆ ಮಾಡೋಕ್ಕಾಗಲಿಲ್ಲ, ಗುರಿ ಮುಟ್ಟಕ್ಕಾಗಲಿಲ್ಲ. ಮತ್ತು ನಾನು ಫೆಬ್ರವರಿಯಲ್ಲಿ ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಅಂತ ಹೇಳಿದ್ದೆ. ಒಂದು ಲಕ್ಷ ಅರವತ್ನಾಲ್ಕು ಒಂದು ಲಕ್ಷ ಎಪ್ಪತ್ತೈದು ಅಂತ ಅವ್ರ ಬಜೆಟನ್ನು ಸೈಜನ್ನು ಹೆಚ್ಚಿಗೆ ಮಾಡೋದಕ್ಕೆ ಹೇಳ್ಕೊಂಡಿದ್ರು. ನಾನು ಒಂದು ಲಕ್ಷ ಅರವತ್ನಾಲ್ಕು ಸಾವಿರ ಏನು ಟಾರ್ಗೆಟ್ ಫಿಕ್ಸ್ ಮಾಡಿದೆ ಅದನ್ನು ಕೂಡ ರೀಚ್ ಮಾಡೋಕ್ಕಾಗಲಿಲ್ಲ ಇವ್ರಿಗೆ. ಒಂದು ಲಕ್ಷ ಅರವತ್ತೊಂದು ಸಾವಿರ.
ಇದು ಆದಾಯ ಹೆಚ್ಚು ಮಾಡೋ ರೀತಿನ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.